Aspirations. Together, let's shape your future. Next, speaking about TechGenics India, we are all about assurance because we believe it's the best way to ensure our products work well.
ಹಾಗೂ ಅದರ ಪ್ರಾಮುಖ್ಯತೆಯನ್ನು ತಿಳಿದುಕೊಳ್ಳಿಕ್ಕೆ ಬಂದಿರುವಂಥ ವಿದ್ಯಾರ್ಥಿ ಮಿತ್ರರಿಗೆಲ್ಲ ನಮಸ್ಕಾರಗಳನ್ನು ಹೇಳಿ, ವಿದ್ಯಾರ್ಥಿಗಳಿಗೆ ಒಂದೆರಡು ಕಿವಿ ಮಾತುಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಕಾಲೇಜು ವ್ಯಾಸಂಗದ ಸಮಯದಲ್ಲಿ ಸಾಕಷ್ಟು ಮಕ್ಕಳು ತಮ್ಮ ಕಾಲೇಜು ಪರೀಕ್ಷೆಗಳನ್ನು ಬರೆದು ಅದರಲ್ಲಿ ಹೆಚ್ಚಿನ ಅಂಕ ಗಳಿಸೋ ಬಗ್ಗೆ ಹೆಚ್ಚಿನ ಸಾರಿ ಗಮನ ಕೊಡ್ತಾರೆ. ಉಳಿದಂತೆ ಈ ವಿಚಾರಗಳಲ್ಲಿ, ಉಳಿದ ವಿಚಾರಗಳಲ್ಲಿ ಅಂತಂದ್ರೆ ಸ್ಕಿಲ್ ಇರುವಂಥ ವಿಚಾರಗಳಲ್ಲಿ ಬಹಳಷ್ಟು ಹಿಂದೆ ಇರ್ತಾರೆ. ಯಾಕೆ ಅಂತ ಹೇಳಿದ್ರೆ ಅವರಿಗೆ ಏನೇ ಇದ್ರೂ ಕೂಡ ಪರೀಕ್ಷೆಯಲ್ಲಿ 97 ಅಂಕ ಬರಬೇಕು, 80 ಬರಬೇಕು, 85 ಬರಬೇಕು, ಈ ರೀತಿಯ ಒಂದು ವಿಚಾರದಲ್ಲಿ ಬಹಳಷ್ಟು ಮುಂದೆ ಇರ್ತಾರೆ. ಈ ಮಕ್ಕಳಿಗೆ ನಾವು ಒಂದು ವಿಚಾರಗಳನ್ನು ತಿಳಿಸ್ಬೇಕು. ಎಷ್ಟು ಪರ್ಸೆಂಟೇಜ್ ತಗೊಳ್ತೇವೆ ಅನ್ನೋದು ಎಷ್ಟು ಮುಖ್ಯನೋ ಅದರ ಜೊತೆಯಲ್ಲಿ ತಾವು ಕಲಿತದ್ದನ್ನ ಪ್ರಾಕ್ಟಿಕಲ್ ಆಗಿ, ಅಂದ್ರೆ ಪ್ರಾಜೆಕ್ಟ್ಗಳನ್ನ ಮಾಡಿಸ್ತಾರೆ. ಹೆಚ್ಚಿನ ಕಾಲೇಜುಗಳಲ್ಲಿ ಪ್ರಾಜೆಕ್ಟ್ಗಳನ್ನ ಹೇಗೆ ಮಾಡಿಸ್ತಾರೆ ಅಂತ ಹೇಳಿದ್ರೆ, ಯಾವುದೋ ಒಂದು ಜೆರಾಕ್ಸ್ ಅಂಗಡಿಗಳಲ್ಲಿ ಅಥವಾ ಇನ್ಯಾವುದೋ ಒಂದು ಅಂತ ಒಂದು ಸಂಸ್ಥೆಗಳಲ್ಲಿ ಪ್ರಾಜೆಕ್ಟ್ ಮಾಡಿಕೊಡುವವರೇ ಇರ್ತಾರೆ. ಅಲ್ಲಿಗೆ ಹೋಗ್ತಾರೆ, ಅವರು ಒಂದು 15,000 ರೂಪಾಯಿ 20,000 ರೂಪಾಯಿ ಕೊಡ್ತಾರೆ, ಆ ಪ್ರಾಜೆಕ್ಟನ್ನ ಅವ್ರು ರೆಡಿ ಮಾಡಿ ಕೊಡ್ತಾರೆ, ಇವ್ರು ತಂದು ಸಬ್ಮಿಟ್ ಮಾಡ್ತಾರೆ. ಆ ಸಬ್ಮಿಟ್ ಮಾಡಿರುವ ಪ್ರಾಜೆಕ್ಟನ್ನು ತಾವು ಸಕ್ಸಸ್ಫುಲ್ ಅಂತ ತಿಳ್ಕೊಂಡು ಖುಷಿಯಿಂದ ಬರ್ತಾರೆ, ಪರೀಕ್ಷೆಯಲ್ಲಿ ಅಂಕಗಳನ್ನ ಗಳಿಸ್ತಾರೆ, ಬೇಕಾದಷ್ಟು ಪರ್ಸೆಂಟೇಜು ಬರುತ್ತೆ. ಆದ್ರೆ ಅವ್ರ ಹತ್ರ ರಿಯಲ್ ಸ್ಕಿಲ್ ಇದೆಯಾ? ಅವ್ರ ಹತ್ರ ಹೆಚ್ಚಿನ ಮಕ್ಕಳಿಗೆ ಹೇಗಿರುತ್ತೆ ಅಂದ್ರೆ, ಒಂದು ಇಂಟರ್ವ್ಯೂ ಅಟೆಂಡ್ ಮಾಡಿ ಈಚೆಗೆ ಬರುವಂತ ಸಾಧ್ಯತೆಗಳು ಕೂಡ ಕಮ್ಮಿ ಇರುತ್ತೆ. ಹೆಚ್ಚಿನ ಮಕ್ಕಳು ಅಂಕಗಳನ್ನು ಗಳಿಸ್ಕೊಳ್ತಾರೆ ವಿನಃ ಅವರಿಗೆ ಒಂದು ಸ್ಕಿಲ್ ಡೆವಲಪ್ಮೆಂಟ್ ಅವ್ರ ಹತ್ರ ಆಗಿರೋದಿಲ್ಲ. ಅಂತಹ ಮಕ್ಕಳಿಗೆ ನಾನು ಏನು ಹೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ ಅಂತಂದ್ರೆ, ಸಾಕಷ್ಟು ಕಂಪನಿಗಳು ಅವರಿಗೆ ಈ ಸ್ಕಿಲ್ ಡೆವಲಪ್ಮೆಂಟು ಹೇಳ್ಕೊಡುವಂಥ ಕಂಪನಿಗಳಿರ್ತಾರೆ. ಅದೇ ರೀತಿ ನಮ್ಮ ಅಶ್ವಿನ್ ಅವರು ಬಹಳಷ್ಟು ವರ್ಷಗಳ ಕಾಲ ನಮ್ಮ ದೇಶದಲ್ಲಿ, ವಿದೇಶಗಳಲ್ಲಿ ವ್ಯಾಸಂಗ ಮಾಡಿಕೊಂಡು ಆ ಮಕ್ಕಳಿಗೆ ಡೆಡಿಕೇಟೆಡ್ ಆಗಿ ಹೇಳಿಕೊಡ್ಬೇಕು, ನಮ್ಮ ಭಾರತ ದೇಶದ ಮಕ್ಕಳಿಗೆ ಒಂದಷ್ಟು ಸ್ಕಿಲ್ ಡೆವಲಪ್ಮೆಂಟನ್ನು ಹೇಳಬೇಕು, ಮತ್ತೆ ಮುಂದಿನ ಫ್ಯೂಚರ್ಗಳ ಬಗ್ಗೆ ಏನೇನು ಅಪ್ಡೇಟ್ ಆಗಿದೆ ಅದರ ಬಗ್ಗೆ ತಿಳಿಸ್ಕೊಡ್ಬೇಕು ಅನ್ನುವಂಥ ವಿಚಾರದಲ್ಲಿ ತುಂಬಾ ಕಾತರರಾಗಿದ್ದಾರೆ. ಯಾಕೆಂತಂದ್ರೆ ನಾನು ಒಂದೆರಡು ಕೆಲಸಗಳನ್ನ ಅವರಿಗೆ ಕೊಟ್ಟಿದ್ದೆ, ಅವರು ತುಂಬಾ ಸಕ್ಸಸ್ಫುಲ್ ಆಗಿ ಅದನ್ನ ಮಾಡಿಕೊಟ್ಟಿದ್ದಾರೆ. ಮತ್ತೆ ವೆರಿ ಶಾರ್ಟ್ ಪೀರಿಯಡ್ ನಾನು ಅದನ್ನ ಕೆಲವು ದೊಡ್ಡ ಕಂಪನಿಗಳಿಗೆ ಕೇಳ್ಕೊಂಡಿದ್ದೆ, ನಂಗೆ ಕೆಲಸ ಮಾಡ್ಕೊಡ್ಬೇಕು ಅಂತ. ಅವರೆಲ್ಲ ಒಂದು ವರ್ಷ, ಒಂದೂವರೆ ವರ್ಷಗಳ ಕಾಲ ಅದನ್ನ ಸಮಯ ಕೇಳ್ಕೊಂಡಿದ್ರು. ಆ.